ನಾಲತವಾಡ ವಲಯದ ಕಲಿಕಾ ಹಬ್ಬ ಸರಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿತು. ಶ್ರೀ ವೀರೇಶ್ವರ ವೃತ್ತದಿಂದ ಪ್ರಾರಂಭವಾದ ಕಲಿಕಾ ಹಬ್ಬ ಮುಖ್ಯ ಬಜಾರ್ ಮಾರ್ಗವಾಗಿ ಗಣಪತಿ ವೃತ್ತ ಹಾಗೂ ಊರಿನ ಪ್ರಮುಖ ಬೀದಿಗಳಲ್ಲಿ ಶಾಲಾ ಮಕ್ಕಳು ನೃತ್ಯ ಪ್ರದರ್ಶಿಸುವ ಮುಖಾಂತರ ಸರಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿಯ ಶಾಲೆಯನ್ನು ಪ್ರವೇಶಿಸಿತು. ನಾಲತವಾಡ ವಲಯ ಕಲಿಕಾ ಹಬ್ಬ ನೇತೃತ್ವವನ್ನು ಎಸ್.ವಿ. ಹಿರೇಮಠ್ ಗುರುಗಳು ಹಾಗೂ ಬಸವರಾಜ್ ಮಾದರ್ ಗುರುಗಳು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ PS Gade, BB Pujari, VN Navali, SA Ganganagoudar, Basamma Amatigoudru, Shivaleela Amatigoudra, AH Khaji, SS Kavadimatti, SS Hadimani ಗುರುಗಳು, ಗುರುಮಾತೆಯರು, ಶಾಲೆಯ ಮಕ್ಕಳು ಭಾಗಿಯಾಗಿದ್ದರು.
ದಯವಿಟ್ಟು ಎಲ್ಲ ಶಿಕ್ಷಕ ಬಂಧುಗಳು ಇಲ್ಲಿವರೆಗೂ.
ಗ್ರೌಂಡ್ನಾಗ ಯಾವುದೇ ಮಕ್ಕಳು ಕಾಣಿಸ್ಬಾರ್ದು, ಉಳಿದೆಲ್ಲ ಮಕ್ಕಳು ಹೋಗ್ಬೇಕು.
ಗಳನ್ನು ಮಾಡಿ ಕಲಿಸ್ತೀವಿ. ಹಾಡು ಮಾಡು ಹಾಡು ಹಾಡು ಹಾಡು, ಕಾಗದ ಕತ್ತರಿ, ಊರು ಸುತ್ತೋಣ ಎಂಬ 4 ಹಂತದಲ್ಲಿ ಒಂದು ರೂಮ್ಗಳನ್ನು ಆಯ್ಕೆ ಮಾಡಿ ಅದರಲ್ಲಿ ಮಕ್ಕಳನ್ನು ತೊಡಗಿಸಿ ಯಾವ ರೀತಿ ಮಾಡಬೇಕನ್ನೋದು ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು. ಇದರಿಂದ ಏನು ಅನಿಸ್ತಪ್ಪ ಅಂದ್ರೆ, 2 ವರ್ಷ ಮಕ್ಕಳು ಕೊರೋನಾದಲ್ಲಿ ಸೇರಿ ಮಕ್ಕಳು ಕೂಡಿದ್ದಿಲ್ಲ, ಯಾವ ಚಟುವಟಿಕೆಗಳು ಆಗಿಲ್ಲ. ಈ ಚಟುವಟಿಕೆ ಮಕ್ಕಳಲ್ಲಿ ಮತ್ತು ಇದು ಯಾವುದೂ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡಿ ಎಲ್ಲರೂ ಚೆಂದಾಗ ಮಾಡ್ಕೊಂಡು ಇದಕ್ಕೆ ನಾವು ಲಾಸ್ಟ್ ಟೈಮ್ ಕೂಡಿದ್ದಿಲ್ಲ. ಯಾವ್ದು ಕಾರಣ ಈ ಕೂಡಿಸಿ ಇದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿ ಇದನ್ನು ನಾವು ಎಲ್ಲರೂ ಸಹಕಾರದೊಂದಿಗೆ ಇದನ್ನು ಬೆಳೆಸ್ಕೊಂಡು.
ಹಾಡು ಹಾಡು ಕಾರ್ಯಕ್ರಮದ ಒಂದು ಕೊಠಡಿಯ ಒಂದು ನಿರ್ವಹಣೆಯನ್ನು ನಾನು ವಹಿಸಿಕೊಂಡಿದ್ದೇನೆ. ಅಲ್ಲಿ ಮಕ್ಕಳು ಹಾಡುತ್ತಾ ಆಟದಲ್ಲಿ ಬರುವಂಥ ಒಂದು ಪದಪಂದ್ಯ ಅಂತ ಬರ್ತದೆ. ಪದಪುಂಜದಲ್ಲಿ ಕೊನೆಯ ಅಂತಾಕ್ಷರಿ ಅಂತ ಹಾಡುವಂಥ ಒಂದು ಪದವನ್ನು ಅದೇ ಕೊನೆಯ ಅಕ್ಷರದಿಂದ ಪದಗಳನ್ನು ರಚನೆ ಮಾಡೋದು. ಆ ರಚನೆ ಆದಂಥ ಪದಗಳನ್ನೇ ಎಷ್ಟು ಸಂಗ್ರಹಣೆ ಆಗುತ್ತಾ, ಆ ಸಂಗ್ರಹಣೆ ಆದಂಥ ಪದಗಳಲ್ಲಿ ಕವಿತೆಯನ್ನು ರಚನೆಗೆ ಮಕ್ಕಳು ಮಾಡಲಿಕ್ಕೆ ಹೇಳೋದು. ಆ ಮಕ್ಕಳು ಒಂದೊಂದಾಗಿ ಬಂದು ಆ ಮೆಟ್ಟಿಲಿನ ಮೇಲೆ.
ಇದು ಒಂದು ಘನ ಸರ್ಕಾರದ ಒಂದು ಕಲಿಕಾ ಚೇತರಿಕೆ ವರ್ಷವಾಗಿರುವುದರಿಂದ ಕಲಿಕಾ ಚೇತರಿಕೆ 2022-23ನೇ ಸಾಲಿನಿಂದ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಕಲಿಕಾ ಚೇತರಿಕೆ ವರ್ಷವನ್ನಾಗಿ ನಾವು ಮಾಡ್ತಾ ಬಂದಿದ್ದು, ಈ ಕಲಿಕಾ ಚೇತರಿಕೆಯ ಅಂತಿಮ ಘಟ್ಟದಲ್ಲಿ ನಾವಿರುವುದರಿಂದ, ಈ ಅಂತಿಮ ಘಟ್ಟ ಪರೀಕ್ಷೆಗಳು ಪ್ರಾರಂಭವಾಗ್ತಿರೋದ್ರಿಂದ ಮಕ್ಕಳನ್ನು ಕಲಿಕಾ ಹಬ್ಬ ಅಂತಂದು ಮಕ್ಕಳನ್ನು ಊರಿನ ಪ್ರಮುಖ ಸ್ಥಳಗಳಲ್ಲಿ ಶೃಂಗರಿಸಿ ಮಕ್ಕಳನ್ನು ಮೆರವಣಿಗೆ ಮೂಲಕ ಕರೆತಂತಂದು ಮಕ್ಕಳಿಗೆ ಅದ್ಧೂರಿಯಾದಂಥ ಜಾತ್ರೆಯನ್ನು ಏರ್ಪಡಿಸಿ ಅದರಲ್ಲಿ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕ ಸಮುದಾಯ ಸಮಾಜದ ಸಮೂಹದ ಭಾಗಿತ್ವವನ್ನು ಪಡೆದುಕೊಂಡು ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ನಾವು ಸ್ಥಳೀಯ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ದು. ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ ಮಕ್ಕಳಲ್ಲಿ ಅಡಗಿರುವಂತಹ ಕ್ರಿಯಾಶೀಲತೆಯನ್ನು ಹೊರಗು ಹಾಕುವುದು. ಮಕ್ಕಳಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳಿರ್ತವು, ವೈಯಕ್ತಿಕವಾದಂಥ ಶಕ್ತಿ ಇರ್ತಾ, ಆ ಶಕ್ತಿಯನ್ನು ಆ ಸಂಪನ್ಮೂಲಗಳ ವ್ಯಕ್ತಿಗಳಿಂದ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಮಾಡ್ತೀವಿ. ಅದರಲ್ಲಿ 4 ಕಾರಣಗಳನ್ನಾಗಿ ಮಾಡಿದ್ದೀವಿ. ಆಡು ಆಡು, ಕಾಗದ ಕತ್ತರಿ, ಆಡು ಮಾಡು, ಈ ಥರನಾಗಿ ಊರು ಸುತ್ತೋಣ, ಈ ಥರನಾಗಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಈ ಪೂರ್ವದಲ್ಲಿ ಇಲ್ಲಿ 4-5 ಜನ ಒಂದು KRPಗಳಂತಂದು ತಾಲೂಕು ಹಂತದಲ್ಲಿ ತರಬೇತಿಯನ್ನು ಪಡೆದುಕೊಂಡು ಬಂದು ಆ KRPಗಳು ಈ ಒಂದು 4 ಕಾರ್ನರಲ್ಲಿ ಮಕ್ಕಳಿಗೆ 30 ಮಕ್ಕಳಂತ ಆಯ್ಕೆ ಮಾಡಿಕೊಂಡು ನಾಲ್ಕು ಕಾರ್ನಲ್ಲಿ ಒಟ್ಟು 120 ಮಕ್ಕಳಿಗೆ ಈ ದಿನ ನಾವು ವಿಶೇಷವಾದಂಥ ಒಂದು ತರಗತಿಯಲ್ಲಿ ಒಂದು ಮಕ್ಕಳ ಅಭಿವ್ಯಕ್ತಿಯನ್ನು ಹೊರಹೊಮ್ಮಿಸಕ್ಕೆ ಸಹಾಯ ಆಗುತ್ತಾ. ಇಲ್ಲಿ ಕಲಿತಂಥ ಮಕ್ಕಳು ತಮ್ಮ ತಮ್ಮ ವರ್ಗ ಕೋಣೆಗೆ ಹೋಗಿ ಇಡೀ ಶಾಲೆಯಲ್ಲಿ ಮಕ್ಕಳನ್ನು ಕೂಡಿಸಿಕೊಂಡು ಆ ಮಕ್ಕಳಿಗೆ ಇಲ್ಲಿ ಕಲಿತಿರುವಂಥ ಕಲಿಕೆಯನ್ನು ಅಲ್ಲಿ ಮಕ್ಕಳಿಗೆ ಬಿತ್ತರಿಸುವಂಥ ಒಂದು ಒಳ್ಳೆಯ ಉತ್ತಮವಾದ ಕಾರ್ಯಕ್ರಮ ಈ ಒಂದು ನಾಲತ್ವಾಡದಲ್ಲಿ ಅದ್ಭುತವಾದಂಥ ಕಾರ್ಯಕ್ರಮ ಆಗೈತಿ. ಈ ಸಂಬಂಧ ಎಲ್ಲ ಗುರುಗಳಿಗೆ ಹಾಗೂ ಊರಿನ ಸಾರ್ವಜನಿಕರಿಗೂ ಸಹ ಮತ್ತು ನಮ್ಮ ಇಲಾಖೆಗೆ ಸಹ ಹೃದಯಪೂರ್ವಕ ಅಭಿನಂದನೆ ಹೇಳುತ್ತಾ, ಈ ಒಂದು ಕಾರ್ಯಕ್ರಮದ ಉಸ್ತುವಾರಿಯಾಗಿರುವಂಥ ನಮ್ಮ ಉರ್ದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂಥ ಶ್ರೀ SV Hiremath ಅವರ ಒಂದು ನೇತೃತ್ವದಲ್ಲಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಲತ್ವಾಡದ ಸರ್ಕಾರಿ ಶಾಲೆಯ ಎಲ್ಲ ಮುಖ್ಯ ಗುರುಗಳು ಹಾಗೂ ಗುರುಮಾತೆಯರು ಸಹ ಸಾಥ್ ನೀಡಿದ್ದಾರೆ. ಅವರಿಗೂ ಮತ್ತು ಮುದ್ದು ಮಕ್ಕಳಿಗೂ ಹಾಗೂ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ ನನ್ನ ನಾಲ್ಕಾರು ಮಾತು.